ಬಂಟ್ವಾಳಕ್ಕೆ ಸಂಬಂಧಪಟ್ಟಾಗೆ 35 ಏನೋ ಡೆಪಾಸಿಟ್ ಮಾಡಿದ್ವಿ ಸರ್ ಕೋರ್ಟಿಗೆ ಸಂಬಂಧಪಟ್ಟ. ಆರ್ಬಿಟ್ರೇಷನ್ ಕೇಸಸ್ ಅಂತ ಜಿಲ್ಲಾಧಿಕಾರಿಗಳ ಕಚೇರಿ ಇದೆ, ಅದು ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ, ಬಟ್ ಎರಡು ಅದನ್ನು ಅಪ್ರೂವಲ್ ಮಾಡೋಕ್ಕೆ ನಾನು ಕಳಿಸ್ಕೊಟ್ಟಿದ್ದೀನಿ ಸರ್. ಅದು ಬಂದ ಒಂದು ತಿಂಗಳೊಳಗೆ ನಾನು ಅದನ್ನು ಕ್ಲಿಯರ್ ಮಾಡಿ ಕೊಡ್ತೀನಿ. ಆ ಒಂದು 65 ಕೇಸ್ಗಳು ದಕ್ಷಿಣ ಕನ್ನಡದಲ್ಲೇ ಜಾಸ್ತಿ ಇದೆ ಸರ್. ಸೆಂಟ್ಸ್ಗಟ್ಟೆ ಏರಿಯಾ ಕಮ್ಮಿ, ಬಟ್ ಅಂದರೆ ಆಲ್ಮೋಸ್ಟ್ 50-50 ಇದೆ ಸರ್. ಯಾಕೆ ಅಂತಂದರೆ ಬಂಟ್ವಾಳ ಮತ್ತು ಪುತ್ತೂರು 63ರಲ್ಲಿ ಆಲ್ಮೋಸ್ಟ್ 50-50 ಸರ್. ಆಲ್ಮೋಸ್ಟ್ ಅಂತ ಏನು ಬದಲಾವಣೆಗಳಿಲ್ಲ. ಅದನ್ನು ಸಹ ಕನ್ವರ್ಷನ್ದು ಆರ್ಡರ್ಸ್ಗಳು ಕೊಟ್ಟರೆ ಎರಡು ಅವಾರ್ಡ್ಗಳು ಕಳಿಸಿದ್ದೀನಿ ಸರ್. ಕೈ ಬಿಟ್ಟು ಹೋದಂಥವು, ಹೆಚ್ಚು ಬರ್ತಾ ಅಂಥವು, ಅವೆರಡು ನಾನು ಮುಂದಿನ ಅಪ್ರೂವಲ್ ಆದ ತಕ್ಷಣ ಡೆಫಿನೆಟ್ಲಿ ಕೊಡ್ಬೇಕು ಸರ್.
ಜಾಸ್ತಿ ಗಮನ ಕೊಡಿ. ಯಾಕಂದ್ರೆ ಅವ್ರು ಇಲ್ಲಿ ಇರ್ತಿರ್ತಾರೆ, ಗೊತ್ತಿರೋದಿಲ್ಲ.
ಯಾಕೆಂದರೆ ಅವರು 30 ವರ್ಷ ಕೂತಿರ್ತಾರೆ, ಇಗ್ನೋರೆಂಟ್ ಇರ್ತಾರೆ, ಗೊತ್ತಿರಲ್ಲ. ಆದರೆ ಕಾನೂನು ಸಮಸ್ಯೆನೂ ಇರುತ್ತೆ ನಮಗೆ. ನಾವು ಕಾನೂನು ನೋಡಿ ಅದನ್ನು ನೋಡಬೇಕಾಗತ್ತೆ.
ಅದನ್ನು ನೋಡಿ ಏನಾದ್ರು ಒಂದು ಮನೆ ನಂಬರ್ ಆಗಿ ಡೋರ್ ನಂಬರ್ ಸಿಕ್ಕಿ ಕೊಡ್ತಾರೆ, ಅಂಥದ್ದು ಕೊಟ್ಟು ಕನ್ಸಿಡರ್ ಮಾಡಿದ್ರೆ
ಬೇರೆ ಬೇರೆ ಡಾಕ್ಯುಮೆಂಟ್ಸ್ನ ಕೊಡಿ ಅಂತ ಇಲ್ಲ ಸರ್, ಪಂಚಾಯತಿ ಖಾತೆಗಳು ಸಹ ಕೊಡ್ತಾರೆ ಕೆಲವು ಸಲ. ಆ ಥರ ಕೇಸ್ಗಳು ಹಾಸನಲ್ಲೂ ಎರಡು ಕೇಸ್ ಆಯಿತು.
RTC ಅವರ ಹೆಸರಿಗೆ ಇರುವುದಿಲ್ಲ.
ಇರುವುದಿಲ್ಲ.
ಇಲ್ಲ, RTC ಇಲ್ಲದೆ ಇದ್ರು ಅನುಭವದಲ್ಲಿ ಕೂತಿರ್ತಾರೆ ಸರ್, ಡೋರ್ ನಂಬರಲ್ಲಿ ಕೂತಿರ್ತಾರೆ.
ಡೋರ್ ನಂಬರ್ ಇರ್ತದೆ ಮನೆಗೆ,
ಆದರೆ ಅವರು ಆಲಿ ವಸ್ತುಸ್ಥಿತಿ ಪಂಚನಾಮೆ ಮಾಡ್ತೀವಿ ಸರ್.
ಅಂತ ಪರಿಸ್ಥಿತಿ ಅವರಿಗೆ ಲ್ಯಾಂಡ್ ದುಡ್ಡು ಸಿಕ್ಕುದಿಲ್ಲ. ಆಗ ನೀವು ಮನೆ ವ್ಯಾಲ್ಯೂಯೇಷನ್ ಸ್ವಲ್ಪ ಇಂಪ್ರೂವ್ ಮಾಡಿ ಮಾಡಿದ್ರೆ ಅದೇ
ಇಲ್ಲ ಪಂಚನಾಮೆ ಮಾಡ್ತೀವಿ ಸರ್. ಪಂಚನಾಮೆ ಮಾಡಿದಾಗ ಹಕ್ಕು ಪತ್ರ ಯಾರು ಚೆಕ್ ಬಂದಿಯಲ್ಲಿ ಕೂತಿದ್ರಿಂದ ಪಂಚನಾಮೆ ಮಾಡ್ತೀವಿ. ಅವಾಗ ಜಸ್ಟಿಫಿಕೇಶನ್ ಸಿಗ್ತದೆ, ಲೋಕಲ್ ಮಹಜರು ಮಾಡ್ತೀವಿ.
ನೀವು ಹೇಳಿದ್ರೆ ಜಾಗದವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ ಆಸ್ ಪರ್ the rule.
ಹಾಗಾದಾಗ
ನೀವು ಹೇಳಿದ್ರೆ ಸರಿ ಒಪ್ತೇನೆ.
ಬಿಲ್ಡಿಂಗ್ ಕೊಡ್ತೀವಿ ಸರ್.
ಬಿಲ್ಡಿಂಗ್ ಅಲ್ಲಿ ಮಾಡುವಾಗ ಸ್ವಲ್ಪ ಅದನ್ನು ಕನ್ಸಿಡರ್ ಮಾಡಬೇಕು ಅಂತ. ಯಾಕೆಂದ್ರೆ ಅವನು ಹೋಗಿ ಮತ್ತೊಂದು ಮನೆ ಕಟ್ಟಬೇಕಲ್ಲ, ಅವನು ಅವ ಬದುಕಬೇಕಲ್ಲ ಹೋಗಿ.
ಇಲ್ಲ, ಹೊಸ ಆಕ್ಟಲ್ಲಿ ಕ್ಲಿಯರ್ ಆಗಿದೆ sir. If any affected person settled more than 3 years is eligible ಅಂತ ಇದೆ.
ಎಲಿಜಿಬಲ್ ಅದೇ ಅದೇ
ಅಂದ್ರೆ eligible in the sense for structures ಮತ್ತು horticulture.
only structure, you are talking only for the structure, but ಅದು
S, structure ಮತ್ತು ಹಾರ್ಟಿಕಲ್ಚರ್ ಕ್ರಾಪ್ಸ್ ರಿಜಿಸ್ಟರ್ ವ್ಯಾಲ್ಯೂ ಪ್ರಕಾರ ನಾವು ಕೊಡ್ತೀವಿ ಸರ್.
ಎಷ್ಟು ಬರ್ತದೆ?
ಅದು ಎಷ್ಟು 1 ರೂಪಾಯಿ ಇದ್ರೆ ಅದು 4 ರೂಪಾಯಿ ಆಗೇ ಆಗುತ್ತೆ. ಅದ್ರ conversion rate of the area ಅದು.
ಸರಿ, ನಾನು ಹೇಳ್ತೇನೆ, ನಾನು ಯಾಕೆ ಹೇಳಿದೆ ಅಂದ್ರೆ.
ಸರ್ವೆ ನಂಬರದಲ್ಲಿ ಎರಡು, ಒಬ್ಬರು ಮಾರಿದ್ದಾರೆ, ಒಬ್ಬರು ಮಾರಲಿಲ್ಲ, ಕೃಷಿ ಭೂಮಿ ಆಗಿದೆ. ಮಾರಿದವರು ಕನ್ವರ್ಷನ್ ಮಾಡಿದ್ದಾರೆ, ಮಂಜೇಶ್ವರದವರು ಅವರು ಕನ್ವರ್ಷನ್ ಮಾಡಿದ್ದಾರೆ. ಅವರಿಗೆ ಕನ್ವರ್ಷನ್ ರೇಟಲ್ಲೇ ಕೊಡ್ತದೆ. ನಮ್ಮ ಸರ್ಕಾರ ಏನು ಹೇಳ್ತದೆ ಹೇಳಿದ್ರೆ, ಕಮರ್ಷಿಯಲ್ ಇದರ ಪ್ರಕಾರ ಅದಕ್ಕೆ ಆ ಜಾಗದಲ್ಲಿ 6 ತಿಂಗಳ ಹಿಂದೆ ಮಾರಾಟ ಆಗಿರುವ ವ್ಯಾಲ್ಯೂನ ರೇಟನ್ನು ಹಿಡಿಬೇಕು ಸರ್ಕಾರ, ಅದಕ್ಕೆ 4 ಪಟ್ಟು ಕೊಡಬೇಕು. ಅದಕ್ಕೆ ಹೇಳೋದು ನಾವು, ನೀವು ಕನ್ವರ್ಷನ್ ಮಾಡಿ ಅಂತ. ಕೆಲವು ಕಡೆ ಏನಾಗಿದೆ, ಆಕ್ಟ್ ಪ್ರಕಾರ ಕನ್ವರ್ಷನ್ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಒಂದ್ಸಾರಿ ನೋಟಿಫಿಕೇಶನ್
ಎನ್ನ ಜಾಗಕ್ಕೆ 75 ಲಕ್ಷ ಬೆಲೆ ಕಟ್ಟಿದ್ದಾರೆ. ಹೇಳಿ, ಇವರು ಇದ್ದಾರೆ, ಮೂರು ಜನ ಇದ್ದಾರೆ.
ಸರಿ, ನೀವು ವಿಷಯ ಹೇಳಿ, ವಿಷಯ ಹೇಳಿ ಮತ್ತೆ ಮಾತಾಡ.
ಹಾಂ, ಹೌದು. ಈಗ ನನಗೆ ಅದಕ್ಕೆ 75 ಲಕ್ಷ ಅಂತ ಹೇಳಿ 45 ಲಕ್ಷ ಕೊಟ್ಟಿದ್ದಾರೆ. ಅದರಲ್ಲಿ 3 ಲಕ್ಷ ಅಲ್ಲಿ ಉಂಟು, ಅವರು ಆಡಿಟ್ ಆಗಿ ಟ್ಯಾಕ್ಸ್ ಕಟ್ಟಾಗಿ ಬರುವುದಂತೆ, ಬರಲಿಲ್ಲ. ನನಗೆ ಇನ್ನು 29 ಲಕ್ಷ 97,656 ರೂಪಾಯಿ ಬರಬೇಕು. ಮತ್ತು
ಸರ್, ಇದ್ರ ಸಂಬಂಧ ಇವರು ಕೋರ್ಟ್ಗೆ ಹೋಗಿದ್ದಾರೆ ಸರ್, ಬಂಟ್ವಾಳ ಕೋರ್ಟ್ಗೆ.
ಹೌದು, ನಾನು ಹೇಳಿದ್ದೀನಿ,
ಹೇಳಿ ಹೇಳಿ ಅವ್ರು ಹೇಳಿ ಆಗಲಿ, ಹೇಳಿ ಆಗಲಿ, ಮಂಜುನಾಥ್ ಹೇಳಿ ಆಗಲಿ, ಪೂರ್ತಿ ಹೇಳಿ
ನಾನು ನಿಮ್ಮ ಹತ್ರ ಸಹ ಹೇಳಿದ್ದೀನಿ,
ಹೇಳಿ ಪಲ್ಲೆ.
ಅವರ ಹತ್ರ ಹೇಳ್ತೇನೆ.
ಆಯ್ತು, ನೀ ಈಚೆ ಬರಲಿ, ವಿಷಯ ಬರಲಿ.
ಹಾಂ.
ಮಾಡಿದ್ದೇನೆ. ಇಂದಿನ PD Samson Vijay Kumar ಅವರಿಗೆ ಪತ್ರ ಬಂದಿದೆ. ಆನಂತರ ಏನ್ ಮಾಡಿದಿರಿ? ಫ್ಲೈಓವರ್ನ ಮೇಲ್ಗಡೆ ನೀರು ನಿಲ್ತಾ ಇದೆ, ಅದರಿಂದ ವೆಹಿಕಲ್ ಹೋಗುವಾಗ ನೀರು ಕೆಳಗಡೆ ಯಾರು ಸ್ಕೂಟರ್ ಬೈಕಲ್ಲಿ ಹೋಗ್ತಾರೆ ಅವರ ತಲೆಗೆ ಚಿಮ್ತಾ ಇದೆ. ಎಷ್ಟೋ ಅಪಘಾತ ಆಯಿತು. ಇಷ್ಟೋ ತನಕ ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿಲ್ಲ. ಅದಕ್ಕೊಂದು ಪೈಪ್ ಕೊಟ್ಟರೆ ಆಯ್ತು, PVC pipe ತಂದು ಕನೆಕ್ಟ್ ಮಾಡಿದ್ರೆ ತಲೆಗೆ ಬೀಳುವುದು ಉಳಿತದೆ, ಅದು ಇಷ್ಟೋ ತನಕ ಮಾಡಿಲ್ಲ. BC ರೋಡಿಂದ ಕಣ್ಣೂರಿನವರೆಗೆ ಡಿವೈಡರ್ನ ಅಕ್ಕಪಕ್ಕ ನೀರು ನಿಲ್ತಾ ಇದೆ, ಎಷ್ಟೋ ಆಕ್ಸಿಡೆಂಟ್ ಆಗಿದೆ. ಒಂದು ವೆಹಿಕಲ್ ಹೋಗುವಾಗ ಎದುರಿಂದ ಬರುವ ವೆಹಿಕಲ್ ಆ ನೀರಿನ ಮೇಲೆ ಬರುವಾಗ ಗ್ಲಾಸಿಗೆ ನೀರು ಚಿಮ್ತದೆ, ಎಷ್ಟೋ ಅಪಘಾತ ಆಗಿದೆ. ಅದಕ್ಕೆ ವ್ಯವಸ್ಥೆ ಇಲ್ಲ. ಅಲ್ಲಿ ರೋಡ್ ಸ್ವಲ್ಪ ಎತ್ತರ ಮಾಡಿದ್ರೆ ನೀರು ನಿಲ್ಲುವುದು ಬೇರೆ ಸಮಸ್ಯೆ. ನೀವು ಚರಂಡಿ ನನಗೆ ಊಟಕ್ಕಿಲ್ಲದ ಉಪ್ಪಿನಕಾಯಿ ತರ ಆಗಿದೆ. ಇದು ಯಾರ್ದೋ ಸಮಸ್ಯೆಗೆ ಜನಪ್ರತಿ MP ಅವರಿಗೆ ಬೇಕು. ನಮ್ಗೆ ಹೇಳಿ ನಾವೀಗ ಪ್ರತಿಭಟನೆ ಮಾಡುವುದು ಒಂದೇ ದಾರಿ. ನಮ್ಗೆ ಪ್ರತಿಭಟನೆ ಯಾರ ವಿರುದ್ಧ ಮಾಡಬೇಕು ಅದು ಇಲ್ಲಿ ಸ್ಪಷ್ಟ ಆಗಬೇಕು. ನಾವಿನ್ನೇನಾದ್ರೂ ಅದರ ಬಗ್ಗೆ ಮಾಡುವುದಾದ್ರೆ ನಿಮ್ಮ ವಿರುದ್ಧ, ಅಧಿಕಾರಿಗಳ ವಿರುದ್ಧವೇ ಮಾಡಬೇಕು. ಯಾಕಂದ್ರೆ MP ಅವರು ತಪ್ಪಿದ್ರೆ ಹೇಳಿ, MP ಅವರು ಅದಕ್ಕೆ ಎಷ್ಟು ಸಾರಿ ಫೋನ್ ಮಾಡಿದ್ದಾರೆ. BC ರೋಡಿನಿಂದ ಮಂಗಳೂರಿನವರೆಗೆ ರಸ್ತೆಯ ಬದಿಯಲ್ಲಿ ಎಷ್ಟು ಹೋರ್ಡಿಂಗ್ಸ್ ಹಾಕಿದ್ದಾರೆ, ಎಷ್ಟು ಫ್ಲೆಕ್ಸ್ಗಳಿವೆ, ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಅದರಿಂದ ದುಡ್ಡು ಮಾಡ್ತಾ ಇದ್ದಾರೆ. ನೀವು ಅನುಮತಿ ಕೊಟ್ಟಿದ್ದೀರಾ? ಕೊಟ್ಟಿಲ್ಲದಿದ್ರೆ ಯಾಕೆ ಅದನ್ನು ತೆರವು ಮಾಡುವುದಿಲ್ಲ? ಇಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ನಗರ ಪ್ರದೇಶದಲ್ಲಿ 7-8 ಬಸ್ ಸ್ಟ್ಯಾಂಡ್ ಆಗಿದೆ. ನೀವು ಅನುಮತಿ ಕೊಟ್ಟಿದ್ದೀರಾ? ಕೊಟ್ಟಿಲ್ಲದಿದ್ರೆ ಅಷ್ಟು ದೊಡ್ಡ ಕನ್ಸ್ಟ್ರಕ್ಷನ್ ಮಾಡಿ ಕಬ್ಬಿಣದ ಪೈಪ್ ಎಲ್ಲ ಹಾಕಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಯಾರು ಒಪ್ಪಿಗೆ ಕೊಟ್ಟಿದ್ದಾರೆ? ನಾಳೆ ನಾವು ಕೂಡ ಹಾಕ್ಬಹುದಾ? ಈಗ ನಾಳೆ ಕೂಡ ನಮ್ಮ ಕಾರ್ಯಕರ್ತರು ಇದ್ದಾರೆ, ನಾಳೆ ಎಲ್ಲ ರಸ್ತೆ.
ಹತ್ರ ಎಷ್ಟೋ ಸರ್ತಿ ರಿಕ್ವೆಸ್ಟ್ ಮಾಡಿದೆವು ನಾವು. ನಾವು ಮುನ್ಸಿಪಾಲ್ಟಿಯಿಂದ ಅಲ್ಲಿ 2-3 ಕಡೆಯಲ್ಲಿ ನಾವು ತುಂಬಿಸಿದೆವು. ಆಯ್ತು, ಅವರು ಕೋಟಿಗಟ್ಟಲೆ ಹಣ ಕೊಟ್ಟರು ಸರ್ವಿಸ್ ರೋಡಿಗೆ. ಅಷ್ಟೇ ವರ್ಕ್ ಅದು, ಅಷ್ಟೇ ವರ್ಕ. ಒಂದು ಡ್ರೈನ್ ಮಾಡಿದ್ದಾರೆ, ಒಂದಾದ್ರೂ ಹೋಲ್ ಉಂಟು ಅದಕ್ಕೆ. ಒಂದು ನಿಮಿಷ, ಒಂದು ನಿಮಿಷ.
ಇದ್ರೆ ಅದನ್ನು ಬಿಡಿಸಿಕೊಡುವಾಗೆ, ಯಾಕಂದ್ರೆ ಅದು ಹೆಚ್ಚು ಸಮಯ ತೋಟದಲ್ಲಿ ನೀರು ನಿಲ್ಲಬಾರ್ದು. ಆ ಥರ ಒಂದು ಅನುಕೂಲವಾಗಿ ಮಾಡಿದರೆ ಕಡೆಗೆ ಫೈನಲ್ ಆಗಿ ಅದನ್ನು ಡ್ರೈನ್ ಎಲ್ಲ ಕರೆಕ್ಟ್ ಮಾಡ್ತೇನೆ ಅಂತ ಒಪ್ಕೊಂಡಿದ್ದೀರಿ. ಮೂರನೇದಾಗಿ ಈಗ ಬಂಟ್ವಾಳದ್ದು ಇಲ್ಲಿಯ ಪರಿಸ್ಥಿತಿ ಮೇಯ್ನ್ ಆಗಿ ನಮ್ಮ ಫ್ಲೈಓವರಲ್ಲಿ ಮೇಲೆ ನೀರು ನಿಲ್ಲದಾಗೆ ಮಾಡಬೇಕು. ಅದು ಪೈಪಿಂದ ಕೊಡ್ತೀರಾ ಕೆಳಗೆ ಮತ್ತೊಂದು ಗೊತ್ತಿಲ್ಲ. ಮತ್ತೆ ಎರಡನೇದಾಗಿ ಈಗ ನೀವು ಮಾಡಿದಿರಿ ಸರ್ವಿಸ್ ರೋಡ್ ಮಾಡಿ ಆ ಕಡೆ ಈ ಕಡೆ ಇಳಿಲಿಕ್ಕೆ ಆಗುದಿಲ್ಲ.
ಅದು ಎರಡು ರ್ಯಾಂಪ್ ರೈಸ್ ಮಾಡ್ಲಿಕ್ಕಿದೆ ಸರ್. ಎಸ್, ಹೌದೌದು.
ಬಹಳಷ್ಟು ಜನ ಮೊನ್ನೆ ಒಂದು ಲೇಡಿ ಬೈಕಲ್ಲಿ ಬಿದ್ದು ಏನಾಗದ್ದು ಪುಣ್ಯ ಆಗ್ತಿದ್ರೆ ದೊಡ್ಡ ಇಶ್ಯೂ ಆಗುತ್ತೆ. ಅದರಿಂದ ಅದನ್ನು ಇಮ್ಮಿಡಿಯೇಟ್ ಆಗಿ ಮಾಡಬೇಕು, ಲೆವೆಲಿಂಗ್ ಅದು ಇನ್ನು ಜಾಸ್ತಿ ಸ್ಲೋಪ್ ಕೊಟ್ಟ ಏನಾಗದಾಗೆ ಅದೊಂದು ಮಾಡಬೇಕು. ಆ ಕಡೆ ಇದು ರೋಡಲ್ಲಿ.
DPR approval ಆಗಿದೆ. ಟೋಟಲ್ 20 ಕಿಲೋಮೀಟರ್ ಅದು DPR approve ಆಗಿದೆ. ಆದರೆ DPR ಕನ್ಸಲ್ಟೆಂಟಿಗೆ ಅಪ್ರೂವ್ ಆಗಿದೆ. ಈಗ ನಾವು ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಲಿಕ್ಕಿದೆ, ಸರ್ವೆ ಎಲ್ಲ ಮಾಡಿ.
ಆಮೇಲೆ ಮತ್ತೆ ಈ ಕಡೆ ಮುಲ್ಕಿಯಿಂದ BC road ಮತ್ತು ಮಲ್ಕರಿಂದ ತೊಕ್ಕೊಟ್ಟು ಅದು 91 ಕಿಲೋಮೀಟರ್ DPR ಆಗಿ ಅಲೈನ್ಮೆಂಟ್ ಎಲ್ಲ ಫೈನಲ್ ಆಗಿದೆ. ಈಗ ನೆಕ್ಸ್ಟ್ ಡಿಸೈನ್ ಅದೆಲ್ಲ ಮಾಡಲಿಕ್ಕಿದೆ. ಈ ಎರಡು ಪ್ರಾಜೆಕ್ಟ್ಗಳನ್ನು ಮಿನಿಸ್ಟ್ರಿಗೆ ನಮ್ಗೆ ಲಾಸ್ಟ್ ಇಯರ್ ರೀಸೆಂಟ್ಲಿ ಅಪ್ರೂವ್ ಮಾಡಿದೆ. ಈ ಬಂಟ್ವಾಳಿಂದ ಮಂಗಳೂರು ಏನು ಸಮಸ್ಯೆ ಇದೆ, ಎಲ್ಲ ಬಿಲ್ಟಪ್ ಏರಿಯಾ ಇದೆ ಟೋಟಲ್. ಪರಂಗಿಪೇಟೆ ಆಗಲಿ, ತುಂಬೆ ಪ್ರಾಬ್ಲಮ್ಸ್ ಇದೆ, ತುಂಬೆಯಲ್ಲಿ ಕರ್ವ್ ಅದೆಲ್ಲ ಹೇಳ್ತಾ ಇದ್ರು ಅವರು, ಅಧ್ಯಕ್ಷರು ಹೇಳ್ತಾ ಇದ್ರು ತುಂಬೆ ಪಂಚಾಯತ್ನವರು. ಮತ್ತು ಈ ಬಂಟ್ವಾಳ ಕೈಕಂಬದಿಂದ ಅಂದರೆ ತಲಪಾಡಿ ಗೇಟಿಂದ, ನಮ್ಮ ಬ್ರಹ್ಮರಕೂಟ್ಲು ಗೇಟಿಂದ ಅಪ್ ಟು ಬಂಟ್ವಾಳ ಜಂಕ್ಷನ್ವರೆಗೂ ಪೂರ ಎಲಿವೇಟೆಡೇ ಮಾಡ್ಬೇಕಾಗ್ತದೆ, ನಾವು ಎಕ್ಸ್ಪ್ರೆಸ್ ಕಾರಿಡಾರ್ ಮಾಡ್ಬೇಕಾಗ್ತದೆ. ಎಲ್ಲಿ ಸಿಟಿಗಳಿಲ್ಲ ಅಲ್ಲಿ ಕೆಳಗಡೆ 4 lane plus 2 lane service road ಮಾಡ್ಬೇಕಾಗ್ತದೆ.
6 ಲೇನ್ ಅಲ್ಲ.
ಟೋಟಲ್ ಇದು ಆ್ಯಕ್ಚುಲಿ ಇದು ಸ್ಯಾಂಕ್ಷನ್ ಅವರು 6 ಲೇನ್ ನಮ್ಮದು ಪ್ರಾಜೆಕ್ಟ್ ಕಾರಿಡಾರ್ ಪ್ಲಸ್ ಲೋಕಲ್ಗೆ ನಾವು ಸರ್ವಿಸ್ ರಸ್ತೆಯನ್ನು ಕೊಡಬೇಕಾಗ್ತದೆ. ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡಿ ಮಾಡಬೇಕಾಗ್ತದೆ. ಇಲ್ಲಿ ಏನು ಸಮಸ್ಯೆ ಇದೆ, ಒಂದು ಫ್ಲೈಓವರ್ ಇವ್ರು ಹೇಳ್ತಾ ಇದ್ರು, ಅದು ಹಿಂದಿನ ಡಿಸೈನ್ ಆಗಿದೆ, ಹಿಂದೆ ಮಾಡಿ ಹೋಗಿದ್ದಾರೆ, ಕಾಂಟ್ರಾಕ್ಟರ್ ಹೋಗಿದ್ದಾರೆ, ಟೀಮ್ ಹೋಗಿದ್ದಾರೆ, NHA ಅಂದ್ರೂ ಯಾರು ಇಲ್ಲ. ಈಗ ನಾವು ಆನ್ಸರ್ ಮಾಡ್ಬೇಕಾಗುತ್ತೆ, ನಾವು ಈಗ ಬಂದಿರೋರು ಆಕ್ಚುಲಿ. ಇವ್ರು ಫ್ಲೈಓವರ್ದು ಉದ್ದೇಶ ಏನಂತ ಕೇಳ್ತಾ ಇದ್ರು, ಅದು ಫ್ಲೈಓವರ್ ಅವಾಗಿನ ಡಿಸೈನ್ ಪ್ರಕಾರ ಒಂದು ಎಲಿವೇಟೆಡ್ ಇತ್ತು, ಒಂದು ಎತ್ ಗ್ರೇಡ್ ಇತ್ತು.
ಅಲ್ಲ, ಒಳಗೆ ಹೋಗ್ಲಿಕ್ಕೆ ಪ್ರಯೋಜನ ಇಲ್ಲಲ್ಲ.